ಸೂರಜ್ ಪವಾರ್ ಅಂದು ಅವಾಗ ಕೊಟ್ಟ ಬಳಕ ಅವಾಗ ತುಂಬಲಾರ ಬಡ್ಡಾಕಿದ್ವು ಎಲ್ಲ ನಮ್ಮ ಘಟನಾ ಘಟಿಸಿದ್ವು, ಕಂಡಾಗಿದ್ದು ಇದೆಲ್ಲ.
ಹೌದಾ?
ಇದು
ಸರಿ ಸರಿ.
ರಿಯಾಕ್ಷನ್ ಪಕ್ಕಾ ತಗೋಬೇಕ್ರಿ ಇದು ಇದರ ಬಗ್ಗೆ.
ಹಜಿ कोई कोई पता को
હજી કોણ વાતે કરવા રે કો તો? હજી કોઈ વાતે કરવા રે કો તો?
हाँ, बातें कर लो, कोई बातें करा तो आगा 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 तो आगा।
ಆಗ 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 ಏ ಸುನೀಲ್, ಆಗ.
ಹೇ ಮಾತು.
हाँ।
ಹಾ ಸುನೀಲ್,
ಹೇ, ರೈತರ ಸೆ ಗಾಡ್ ಮಾರತ್ ಸೆ.
ए शुद्ध होते शुद्ध होते शुद्ध होते कर
ಕನ್ನಡದಾಗ ಮಾತಾಡ.
ಸುಧಾಡ
शुद्ध कर।
ಇದ್ರಾಗ ಏನು ಜಾತಿವಾದಿ ಇಲ್ಲ, ಬಿಜೆಪಿ ಕಾನ್ಸೆಪ್ಟ್ ಇಲ್ಲ.
ಇದ್ರಾಗ ಬಾಯಿ ಸೈಲೆಂಟ್ ಮಾಡಿ.
ಬಿಡ್ರಿ ಬಿಡ್ರಿ
ಸರ್
ಸುನೀಲ.
ನಮ್ಮ ಮಂದಿ ಸತ್ತಾರಪ್ಪ ಅಂದ್ರೆ ಯಾರಿಗೂ ಅನುದಾನ ಕೊಡಲ್ಲ.
ಏ ಅದು ಬಿಡ್ರಿ,
ಏ ಸುನೀಲ.
ಅದು ಬೇಕಾಗಿಲ್ಲ ಸರ್ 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 ಜಾತಿವಾದಿ ಸಮಸ್ಯೆ ಐತೆ.
ಒಂದೇ ಯಾರು ಮಾತಾಡಲ್ಲ.
जैसे देख लीजिए भाई बड़ा ए काकी
ತಮ್ಮ ಹೆಸರು?
ವಿಜಯ್
ನಿಮ್ಮ ಮಗನ ಹೆಸರೇನು?
ಕಿಶೋರ್ ಪವಾರ್.
ಏನಾಗಿತ್ತು ಅವ್ರಿಗೆ?
ಅವ್ರಿಗೆ ಲೋನ್ ತಂದಿದ್ರು. ಲೋನ್ ತಗೊಂಡು ಅವರು ಅರ್ಧ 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 ಮಾಡಿದ್ರು.
ಯಾರ್ಯಾರು ಯಾರ್ಯಾರು?
ಪಾರ್ಟ್ನರ್ದಾಗ ಅವ್ರು ರಾಜು ಪವಾರ್ ಅರ್ಧ ಅರ್ಧ ಮಾಡಿದ್ರು.
ಹಾಂ, ಮತ್ತೆ?
ಅವ್ರೇನು ತುಂಬಲಿಲ್ಲ ಲೋನ್.
ಹಾಂ,
ಅವ್ರು ತುಂಬಲಿಲ್ಲ ಅಂದ್ರೆ ನಾವು ನೋಡಿ
ಏನು ಈಗ ಆಗಬೇಕಂದ್ರೆ ಅವ್ರಿಗೆ ಯಾರು ಟಾರ್ಚರ್ ಕೊಟ್ಟಿದ್ರ? ಫೈನಾನ್ಸ್ ಅವ್ರು ಟಾರ್ಚರ್ ಕೊಟ್ಟಿದ್ರ?
ಫೈನಾನ್ಸ್ ಕೊಟ್ಟಿದ್ರು.
ಯಾರು ಟಾರ್ಚರ್ ಕೊಟ್ಟಿದ್ರು?
ಫೈನಾನ್ಸ್ ಅವ್ರು ಕೊಟ್ಟಿದ್ರು.
ಹಾಂ, ಏನಂತ ಅವ್ರು ಬಂದು ನಿಮಗೆ ಬೈತಿದ್ರ?
ಏನು ಬೈಕಿಸರ್ ಕಿಲಿ ಹಾಕು, ಕಿಲಿ ಹಾಕಿ ನಾವು ಟಿಕ್ಕರ್ ಹಾಕ್ಬಿಡ್ತೇನೆ.
ಹಾಂ ಹಾಂ, ನೀವು ಇವ ಎಲ್ಲ ತುಂಬ್ಯಾನ ನೀವು ಹ್ಯಾಂಗೆ?
ನಾವೆಲ್ಲ ತುಂಬಿದ್ರಿ.
ಹಾಂ
15 ಕಂತೇನು ತುಂಬಿದ್ರಿ ನಾವು ಜೀವಾಗಿದ್ರಿ.
ಹಾಂ
15 ಕಂತು ಆಗೋಣ ಮತ್ತು ಅವು ಕಿಲಿ ಹಾಕೋದ್ರಿ.
ಹಾಂ
ಕಿಲಿ ಹಾಕೋಣ ಮತ್ತು ಆ ಪಾರಾಗ ಒಂದು ಜೋಡ ಪಾರಾಗ ನನ್ನ ಮಗಾಗ ಮಿಷ ಸೋತಾರ ಹಿಂಗೆ.
ಹಾಂ ಹಾಂ
ನಿಮ್ಗೆ ಆಗೋದಿಲ್ಲ ಮಿಷ ಸೋತದ ಮೊಬೈಲ್ದಾಗ.
ಹಾಂ ಹಾಂ.
ಅದು ನೋಡಿ ಹಿಂಗೆ ಆಗ್ಯಾದ. ಏನು ಸರ್ ಮಾಡೋದು?
ಈಗ ಯಾವಾಗ ಮಾಡಿದೆ ಅವನು?
ನಿನ್ನೆ ಸಂಜೆ.
ಹ್ಞೂ.
ಗಂಟೆ.
3 ಗಂಟೆಗೆ
ಹಾಂ, ನಿಮ್ಗೆ ಯಾರು ಹೇಳಿದ್ರು ಅದು?
ನಾ ಫೋನ್ ಮಾಡಿ ಹುಡುಗರು ಹೇಳಿದ್ರೆ, ಹುಡುಗರು ಇದ್ದು ಅಲ್ಲಿ ನಮ್ಮ ತಾಂಡದವ್ರು ಹುಡುಗರು ಇದ್ದಾರೆ.
ಹಾಂ, ಆ ರೀತಿ ಆಗಿದೆ ಅಂದ್ರೆ ನಿಮ್ಗೆ ಅವಾಗೇ ಗೊತ್ತಾಗಿದ್ದು ನಿಮಗೆ?
ಹಾಂ, ಹಾಗೆ.
ಇವತ್ತು ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ ನಮಗೆ.
ಹಾಂ,
ಹಾಂ ಸರಿ. ಅಲ್ಲಿ ಏನು ಕಂಪ್ಲೀಟ್ ಮಾಡಿದ್ರಾ ಅಲ್ಲಿ?
ಪೋಸ್ಟ್ ಮಾರ್ಟಮ್ ಆಗಿದೆ, ಕಂಪ್ಲೀಟ್ ಆಗಿದೆ.
ಪೋಸ್ಟ್ ಕಂಪ್ಲೀಟ್ ಆಗಿದೆ ಅಲ್ಲಿ. ಹಾಂ,
ಕಂಪ್ಲೀಟ್ ಆಗಿದೆ.
ಈಗ ನಿಮ್ಗೆ ಏನು कुछ भी बताओ ನಿನಗಂತ ತುತಿ ಮೂಡ ಮತ್ತೆ ನೋಡುವ ನೋಡುವಂತ
ನನ್ನ ಮಗ. ಹಾಂ.
ತಮ್ಮ ಹೆಸರು?
ನನ್ನ ಹೆಸರು ಪಪ್ಪು ಪವಾರ್ ರೀ.
ಈ ಕಿಶೋರ್ಗೆ ಏನಾಗ?
ಕಿಶೋರ್ ನಮ್ಮ ಮಗ ರೀ, ಅವ ನನ್ನ ಮಗ.
ಹಾಂ
ಅವ ಸಾಯ್ಬೇಕಂದ್ರೆ ಕಾರಣ ಏನಂದ್ರೆ, ಅವ ರಾಜು ಪವಾರ್ ಏನಾದ್ರಿ ಲೋನ್ ತುಂಬಲಿಲ್ಲ. ಲೋನ್ ತುಂಬಲಾರ ಬಟ್ಟಾಕ ಏನಾದ್ರಿ ಮನೇಲಿ ಏನಾಯ್ತು, ಎಲ್ಲಾರು ಚರ್ಚೆ ಆಯ್ತು, ತುಂಬಲಿಲ್ಲ, ಮತ್ತೆ ಮನೆಗೆ ಬಂದು ಚಾವಿ ಹಾಕಿದಾರೆ ಅಂತ ಹೇಳಿ ಗೊತ್ತಾಯ್ತು.
ಹಾಂ ಹಾಂ
ಅದರದಿಂದ ಅವನಿಗೆ ತಾಪಾಗಣ ಅವ ಅಲ್ಲೇ ಶೂಟ್ ಮಾಡ್ಕೊಂಡ, ಖಂಡಾಳಲ್ಲಿ, ಮಹಾರಾಷ್ಟ್ರಲ್ಲಿ.
ಹಾಂ. ಎಲ್ಲಿ? ಶೂಟ್ ಮಾಡ್ಕೊಂಡ?
ಇದು ಉರುಲ್ ಹಾಕೊಂಡ.
ಸುಸೈಡ್ ಊರು ಹಾಕೊಂಡ. ಹಾಂ ಹಾಂ.
ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಅಲ್ಲಿ ಬಾಡಿಗೆ ಮನೆಯಲ್ಲಿ, ಖಂಡಾಳಲ್ಲಿ ಬಾಡಿಗೆ ಮನೆಯಲ್ಲಿ.
ಅಲ್ಲಿ ಊರಲ್ಲಿ ಎಲ್ಲಿ ಮನ್ಯಾಗ ಹಾಕೊಂಡ? ಹಾಂ ಹಾಂ ಹಾಂ.
ಮತ್ತೆ ಇನ್ನೊಂದು ವಿಷಯ ಸರ್, ಬೆಳಗ್ಗೆ ಗೊತ್ತಾಯ್ತು, ಅವ ಬಾಗಲೇನು ತೆರೀಲಿಲ್ಲ.
ಅದನ್ನು ಯಾರು ನೋಡಿದ್ರು?
ಫೋನ್ ಮಾಡಿದೆವು, ಫೋನ್ ರಿಸೀವ್ ಮಾಡಲಿಲ್ಲ ಅವ.
ಹ್ಞೂ
ಮತ್ತು ಬೆಳಗ್ಗೆ ನಾವೆಲ್ಲ ಬಾಗಲ ಮುರಿದ ಕೇಸಿಂದ ಚೆಕ್ ಮಾಡಿದೆವು, ಅವ ಉರ್ಲ್ ಹಾಕೊಂಡಿದ್ದ.
ಹಾಂ
ಮತ್ತು ಇನ್ನೊಂದು ವಿಷಯ ಏನಾದ್ರೆ, ಈಗ ಸ್ಮಶಾನಲ್ಲಿ ಮೀಡಿಯಾದವ್ರು ಬಂದಿದ್ರು.
ಹ್ಞೂ ಹ್ಞೂ
ಅಗ್ನಿ ಕೊಡೋ ಟೈಮಕ್ಕೆ ಏನಾದ್ರೆ ಮೀಡಿಯಾದವ್ರು ಬಂದಾಕರ ಇವರ ರೌಡಿ ಕಳಿಸಿದ್ರು ಅವ ರಾಜು ಪವಾರ್.
ಹ್ಞೂ
ಅಲ್ಲಿ ಇಡೀ ತಾಂಡ್ಯಾಗ ಗೊತ್ತಿದೆ, ಅಲ್ಲಿ ಜಗಳ ಮಾಡಿದ್ರು. ಏನ್ರಿ, ನಮಗೆ ಬೆದರಿಕೆ ಕೊಟ್ಟಿದ್ದಾರೆ ಅವರು.
ಹ್ಞೂ.
ಸಿಟ್ಟಾಗೈತೆ ನೋಡ್ರಿ ಸಮಸ್ಯೆ ಅಂದ್ರೆ.
ಏನಂತ ಬೆದರಿಕೆ ಹಾಕಿದ್ರು? ನಿಮಗೆ ಜೀವ ಬೆದರಿಕೆ ಹಾಕಿದ್ರು?
ಜೀವ ಬೆದರಿಕೆ ಹಾಕಿದ್ರು ನಮಗೆ ಅವರು.
ಹ್ಞೂ ಹ್ಞೂ. ಯಾಕೆ?
ಅದೇ ಅಲ್ರಿ, ಅದರ ಸಂಬಂಧ ಮೀಡಿಯಾದವ್ರು ಯಾಕೆ ಬಂದ್ರು ಇಲ್ಲಿ, ಅದರ ಸಂಬಂಧ.
ಹ್ಞೂ. ಸರಿ
ಮತ್ತು ಅವ್ರು ಮಾಡಿದ್ದು ಏನಾದ್ರೆ, ಅವ ರಾಜು ಪವಾರ್ ಪರಾರಿ ಆಗಿದ್ದ. ಅದರದಿಂದ ಏನಾದ್ರೆ ಇವ ಏನಾದ್ರೆ ಇವಾಗ ರೌಡಿ ಕಳ್ಸ್ಯಾನ್ರಿ ಮುಂದೆ ನಮಗೆ ಜಗಳಕ್ಕೆ.
ಸರಿ
ಮತ್ತು ಇವ ನಮ್ಮ ಹುಡುಗ ಸಾಯ್ಬೇಕಂದ್ರೆ ಇವ ರಾಜು ಪವಾರೇ ಕಾರಣ, ಬೇರೆದವ್ರದ್ದು ಏನು ತೊಂದರೆ ಇಲ್ಲ.
ಸರಿ ಸರಿ. ಸಪ್ರೇಟ್ ಬರ್ತಾ ಇದೆ, ಅದಕ್ಕೆ ಜಾವಸ್ತು. ಹಾಂ,
ಓಕೆ.
तो शिकाव मत मुझे तू बातें करे. ನಿನ್ನ ಹೆಸರೇನು? ಏನಾಗಿತ್ತು ನಿಮ್ಮ ಅಣ್ಣಗೆ?
2023ನಲ್ಲಿ ಒಂದು ಲೋನ್ ತೆಗೆದಿದ್ದೆ.
ಯಾವುದು, ಎಲ್ಲಿಂದ ತಗೊಂಡಿದ್ದು?
ಪ್ರಾಪರ್ಟಿ ಲೋನ್, ಜನ ಫೈನಾನ್ಸ್.
ಜನ ಫೈನಾನ್ಸ್. ಎಷ್ಟು?
5 ಲಕ್ಷ, 3 ಲಕ್ಷ ತೊಗೊಂಡಿದ್ದೆ.
ಹಾಂ ಹಾಂ
ಮತ್ತು ಇನ್ನೊಂದು ಬ್ಯಾಂಕಿಗೆ 2 ಲಕ್ಷ ತೊಗೊಂಡಿದ್ದೆ.
ಹಾಂ
ಮತ್ತು ಅದು ಪಾರ್ಟ್ನರ್ಶಿಪ್ನಾಗಿದೆ.
ಹಾಂ
ಮತ್ತು ಅದು ಒಂದು ಕಂತು ನಾ ಮತ್ತು ಒಂದು ಕಂತು ಅವ್ರು ತುಂಬಬೇಕಂತ, ಅವ್ರು ತುಂಬಿಲ್ಲಕಂತ ನಾ ಎಲ್ಲ ತುಂಬ್ಕೊಂಡು ಬಂದೀನಿ.
ಹಾಂ ಹ್ಞೂ
ನನ್ನ ಡ್ಯೂ ಮೂರಾಗಿತ್ತು, ಡ್ಯೂ ಮೂರು ಕಂತು ತುಂಬಿದ್ದು ನಾನು ದೀಪಾವಳಿಗೆ.
ಹ್ಞೂ. ಮತ್ತೊಬ್ರು ಯಾರು ನಿಮ್ಮ ಪಾರ್ಟ್ನರ್ ಯಾರು?
ರಾಜು ಪವಾರ್.
ಎಲ್ಲಿಯವರು ಅವರು?
ಮಾತಾಡ.
ಡೊಮ್ನಾಳ್ ತಾಂಡದವರು, ರಾಜು ಪವಾರ್ ಅಂತನ. ಸರಿ, ಅವರು ಎಷ್ಟು ಇದು ಮಾಡಿದ್ರು?
ಟೋಟಲ್ 5 ಲಕ್ಷ ಲೋನ್ ಇದೆ.
ಹಾಂ.
2.5 ನನಗೆ, ಅವ್ರು 2.5 ಅವರಿಗೆ.
ಈಗ ತೀರ್ಕೊಂಡವ್ರು ಯಾರು?
ನಮ್ಮ ಅಣ್ಣವರು ಕಿಶೋರ್ ಪವಾರ್.
ಅವ್ರ ಹೆಸರು? ಅವ್ರು ಯಾಕೆ ತೀರ್ಕೊಂಡವರು? ಅವ್ರಿಗೆ ಏನು ಸಮಸ್ಯೆ ಏನಾಗಿತ್ತು ಅವ್ರಿಗೆ?
ಅದು ಫೈನಾನ್ಸ್ದವರು ಕೋರ್ಟ್ದವ್ರು ಬಂದಿದ್ದರು, ಮತ್ತು ಮನೆ ಚಾವಿ ಹಾಕಿದ್ರು, ಮತ್ತು ಅವ್ರು ಟೆನ್ಷನ್ ಮಾಡಿ ಸತ್ತು.
ಕೋರ್ಟ್ದವ್ರು ಬಂದಿದ್ರಾ ಅಥವಾ ಫೈನಾನ್ಸ್ದವ್ರು ಬಂದಿದ್ರಾ?
ಹಾಂ, ಕೋರ್ಟ್ ಫೈನಾನ್ಸ್ ಕೋರ್ಟ್ದವ್ರು ಬಂದಿದ್ರು.
ಫೈನಾನ್ಸ್ದವರೇ ಬಂದಿದ್ರ. ಹ್ಞೂ. ಅವರು ಬಂದು ಲಾಕ್ ಮಾಡಿ ನಿಮ್ಮ ಮನೆ ಸೀಸ್ ಮಾಡಿದ್ರ ಅವರು?
ಹಾಂ, ಸೀಸ್ ಮಾಡಿದ್ದಾರೆ.
ಹಾಂ. ಎಷ್ಟು ದಿವಸ ಸೀಸ್ ಮಾಡಿ ಅವರು?
ನಿನ್ನೆ ಮಾಡಿ.
ನಿನ್ನೆನೇ ಮಾಡಿದಾರೆ.
ಹಾಂ,
ನಿಮ್ಗೆ ಯಾವಾಗ ಗೊತ್ತಾಗಿತ್ತು?
ನಾನು ಬಂದಿದ್ದು ನಿನ್ನೆ ಸೀಸ್ ಮಾಡೋಕೆ ಬಂದಿದ್ದು ನಾನು.
ಹಾಂ, ನಿಮ್ಗೆ ಯಾರು ಫೋನ್ ಹಚ್ಚಿದ್ರ ಅವರು? ಯಾರು ಯಾರು ನಿಮ್ಮ ಮನೆ ಸೀಸ್ ಮಾಡ್ತೀನಿ ಅಂತೇಳಿ?
ಹಾಂ, ಫೋನ್ ಹಚ್ಚಿದ್ರು. ಹಾಂ, ರಿಕವರಿ ಏಜೆಂಟ್ ಫೋನ್ ಮಾಡಿದ್ದಾರೆ.
ಹಾಂ ಹಾಂ. ಏನಂದ್ರು? ಎಲ್ಲಿಯವರು ಅವರು?
ಅವರು ತಾಂಡ ಗೊತ್ತಿಲ್ಲ ಯಾವುದೈತಿ.
ಯಾರಲ್ಲಿ ಬಂಜಾರದವರ ಅಥವಾ ಇವರು ಬಂಜಾರದವರ ಅವರು?
ಜನ ಫೈನಾನ್ಸ್. ಹಾಂ, ಬಂಜಾರದವ್ರೆ.
ಹಾಂ ಹಾಂ. ಅವ್ರ ಹೆಸರು?
ಅವ್ರ ಹೆಸರು ಮಿಥುನ್ ಇದೆ.
ಅವ್ರ ಹೆಸರು ಮಿಥುನ್. ಹ್ಞೂ ಹ್ಞೂ. ಅವ್ರೇನಂದ್ರು ನಿಮ್ಗೆ ಫೋನ್ ಮಾಡಿ?
ಅವರಂದ್ರು ಸೀಸ್ ಮಾಡಕ್ಕೆ ಬಂದಿದ್ದಾರೆ, ನೀ ಬಾ ಅಂತ.
ಹ್ಞೂ. ಅದಕ್ಕೆ ಸೀಸ್ ಮಾಡಿದ್ದಾರೆ. ನಿನ್ನ ಮುಂದೆ ಸೀಸ್ ಮಾಡಿದಾರಾ? ನೀವು ಹೋದ ನಂತರ ಸೀಸ್ ಮಾಡಿದಾರ?
ನನ್ನ ಮುಂದೆ ಸೀಸ್ ಮಾಡಿದ್ದಾರೆ.
ನಿಮ್ಮ ಮುಂದೆ ಸೀಸ್ ಮಾಡಿದ್ದಾರೆ. ನಿಮ್ಮ ಅಣ್ಣ ಅದು ನೀವು ಹೇಳಿದ್ರಿ ನಿಮ್ಮ ಅಣ್ಣಗೆ ಅದನ್ನು?
ನಾನೇ ಹೇಳಿಲ್ಲ, ನಮಗೆ ಯಾರು ಹೇಳಿರ್ಬೇಕು.
ಹಾಂ, ಯಾರು ಹೇಳಿರ್ಬೇಕು. ಹಾಂ, ಅದ್ರ ಸಂಬಂಧ ಸೂಸೈಡ್ ಮಾಡ್ಕೊಂಡ್ರು ಅವರು.
ಹಾಂ,
ಎಲ್ಲಿ ಸೂಸೈಡ್ ಮಾಡ್ಕೊಂಡ್ರು ಅವರು?
ಕಂಡಾಣಲ್ಲಿ ಸಾತಾರ.
ಸಾತಾರನಲ್ಲಿ. ಸಾತಾರನಲ್ಲಿ ಏನು ಮನೆಯಲ್ಲಿ ಅಥವಾ ಅವರು ಕಂಪ್ಲೀಟ್ ಆಗಿದೆ ಅಲ್ಲಿ?
ಎಲ್ಲ ರೂಮ್ ಇದೆ.
ಕಂಪ್ಲೀಟ್ ಮಾಡಿದಾರೆ ಅಲ್ಲಿ?
ಹಾಂ, ಕಂಪ್ಲೀಟ್ ಮಾಡಿದ್ದಾರೆ.
ಹಾಂ. ಈ ರೀತಿ ನೋಡಿ ಸಾರ್ವಜನಿಕರು ಒಂದು ಮಾತು ನಾವು ಹೇಳ್ಬೇಕಂತಂದ್ರೆ ಎಷ್ಟೋ ಜನ ಈ ಮೈಕ್ರೋ ಫೈನಾನ್ಸ್ ನಿಂತರ ಇಂಥ ಕುಟುಂಬಗಳು ಬಲಿ ಆಗ್ತಾ ಇದ್ದಾರೆ. ಇದೇ ರೀತಿ ಬಿಜಾಪುರದಲ್ಲಿ ಸಹಿತ ಇವತ್ತೊಂದು ಡೊಮ್ನಾಳ್ LT number 2ರಲ್ಲಿ, LT number 1ರಲ್ಲಿ ಒಬ್ಬ ಯುವಕ ಏನು ಸುಸೈಡ್ ಮಾಡ್ಕೊಂಬಂದ ಅಂತ.
ಒಂದು ಒಂದು
ಆ ರೀತಿ ಯಾವುದೇ ತಾಂಡಗಳಲ್ಲಿ ಆಗಬಾರ್ದು ಅಂತ ಮೈಕ್ರೋ ಫೈನಾನ್ಸ್ದವ್ರು ಯಾರೇ ಇದ್ರಂತಂದ್ರೆ, ಅವ್ರು ಯಾರೇ ತಾಂಡಗಳಲ್ಲಿ ಬಂದ್ರಂತಂದ್ರೆ ಮೆಟ್ಟು ತೊಗೊಂಡು ಹೊಡ್ರಿ ಅಥವಾ ಕಟ್ ಹಾಕ್ಬಿಡ್ರಿ, ಈ ಕಂಪ್ಲೇಂಟ್ ಕೊಡ್ರಿ ಅಂತ. ಆ ರೀತಿ ಸೀಸ್ ಮಾಡೋದು ಇದು ಮಾಡೋದು ಯಾವುದೇ ರೀತಿಯಿಂದ ಅವರಿಗೆ ಪರ್ಮಿಷನ್ ಇಲ್ಲ. ಅದೇ ಅವ್ರು ಏನಾದರೂ ಮಾಡ್ಬೇಕಂತಂದ್ರೆ ಪೊಲೀಸರಿಗೆ ಇಂಟಿಮೇಷನ್ ಕೊಡಬೇಕು ಅಥವಾ ಏನ್ರೆ ಅವರು ಕೋರ್ಟ್ಲಿಂತ ಇದು ಮಾಡ್ಬೇಕು. ಅದನ್ನು ಬಿಟ್ಟು ಇವರೇ ಬಂದು ಸೀಸ್ ಮಾಡಿದಾರೆ ಅಂತಂದ್ರೆ ಇವ್ರ ಮೇಲೆ ನಮ್ಮ ಜನರು, ತಾಂಡದ ಜನರು ಈ ರೀತಿ ಬಲಿಪಶು ಆಗಬಾರ್ದು. ತಮಗೆ ಇಂಥ ಏನಾದರೂ ಕಿರುಕುಳ ಕೊಟ್ರೆ ಅವ್ರು ತಾವೇ ನೇರವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಹೇಳ್ಬೇಕಂತೇಳಿ ಬಂಜಾರ ಮೀಡಿಯಾಲಿಂತ ತಮ್ಮಲ್ಲಿ ಎಲ್ಲರಿಗೆ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.
ಸುಸೈಡ್ ಮಾಡ್ಲಿಕ್ಕೆ ಕಾರಣೀಭೂತ ಅವ್ರೇ ಅಂತೇಳಿ ಅವ್ರ ಮ್ಯಾಗ ಕಂಪ್ಲೀಟ್ ಆಗ್ಬೇಕಂತೇಳಿ ಹೇಳ್ರಿ ಅದು.
ಯಾರು?
ಸುಸೈಡ್ ಆಗ್ಲಿಕ್ಕೆ ಕಾರಣ ಅದು.
ಮುಂದ್ ಬರ್ರಿ, ಮುಂದ್ ಬರ್ರಿ, ಕರೆಕ್ಟ್ ಮಾತಾಡೋದು ಬರ್ತದೆ.
ಮತ್ತೆ ಫೈನಾನ್ಸ್ ಕಾರಣ ಇದಕ್ಕ. ಆ ಫೈನಾನ್ಸರ್ ಮೇಲೆ ಕಂಪ್ಲೇಂಟ್ ಆಗ್ಬೇಕು ಇದು.
ಸರ್, ತಮ್ಮ ಹೆಸರು?
ಪುಂಡ್ಲಿಕ್ ಧರ್ಮು ರಾಠೋಡ್.
ಯಾವ?
ಕನ್ನೂರ್ ತಾಂಡೆ, ನಮ್ ಬೀಗರ್ ಆಗ್ಬೇಕು.
ಹಾಂ, ಏನಾಯ್ತು ಇವ್ರಿಗೆ?
ಇವರು ಇದು ಫೈನಾನ್ಸ್ ದವರು ಚೂಸ್ ಮಾಡೋ ಸಂಬಂಧ ಸೂಸೈಡ್ ಮಾಡ್ಕೊಂಡ್ರು.
ಅವ್ರಿಗೆ ನೀವು ಏನು ಹೇಳಕ್ ಬರ್ತೀರ ಅವ್ರಿಗೆ?
ಅವ್ರಿಗೆ ಅಂದ್ರೆ ಇದು ಕಂಪ್ಲೀಟ್ ಕಂಪ್ಲೀಟ್ ಅವ್ರ ಹೆಸರ ಮ್ಯಾಗ ಆಗ್ಬೇಕು. FIR ಅವ್ರ ಫೈನಾನ್ಸ್ ಮ್ಯಾಗ ಆಗ್ಬೇಕು.
ಸರಿ ಸರಿ.
ಹಾ.
ಇನ್ನೊಂದು ವಿಷಯ ಅಂದ್ರೆ ಆ ರಾಜು ಕುಮ್ಸಿಂಗ್ ರಾಠೋಡ್.
ಮಾತಾಡ್ಲಿ, ಮಾತಾಡ್ಲಿ,
ಕಾಯರತ್ತ.
ಮಾತಾಡಲಿಲ್ಲ.
ಕಾಕದನ್ರಿ.
ನಾನು ಕಾಕಾರಿ.
ಒಂದು ಮಿನಿಟ್, ಒಂದು ಮಿನಿಟ್, ಮೈಕ್ ಕರೆಕ್ಟ್ ಹಾಕ, ಮೈಕ್ ಕರೆಕ್ಟ್ ಹಾಕ.
ಹಾಗೆ ಬರೋದು ಮಾತಾಡಿ.
ರಾಜು ಕುಮ್ಸಿಂಗ್ ರಾಠೋಡ್ ರೀ ಇವಾಗ.
ಪವಾರ್.
ಪವಾರ್ ಪವಾರ್, ಇವ ಪವಾರ್. ಇವ ತುಂಬಲಾರ ಬಟ್ಟಾಕ ನಮ್ಮ ಮನಿಗ್ ಚಾವಿ ಹಾಕೋಣ. ನಮ್ಮ ಮನಿಗೆ ಯಾರನ್ನೂ ಇನ್ನೂರಿಗೆ ಯಾರು ಚಾವಿ ಹಾಕಿಲ್ಲ. ಇಡೀ ತಾಂಡದಾಗ ಬಂದ್ ಕೇಸಿ ನಮ್ಮ ಮರ್ಯಾದೆ ತೆಗೆದು ಚಾವಿ ಹಾಕೋಣ. ಅವ ಅವ್ನ ಟೆನ್ಷನ್ ಮಾಡ್ಕೊಂಡು ಅವ ಅಲ್ಲೇ ಸೂಸೈಡ್ ಮಾಡ್ಕೊಂಡ. ಮತ್ತೆ ಇನ್ನೊಂದು ವಿಷಯ ಏನಾದ್ರಿ, ಇವ ಲೋನ್ ತುಂಬಿದ್ರೆ ನಮ್ಮ ಮಗ ಸೈತಿದ್ದಿಲ್ಲ. ಇವ ಲೋನ್ ಸಂಬಂಧ ಇವ ನಮ್ಮ ಮಗ ಸೈತಾನ, ಸತ್ತಾನ ಈಗ. ಮತ್ತೆ ಇನ್ನೊಂದು ಬೇರೆ ವಿಷಯ ಅಂದ್ರಿ, ಅವ ಉತ್ತಾರಿ ಒಂದು ಬೇರೆ, ಲೋನ್ ಒಂದು ಕುಡಿದು ಬೇರೆ ಮಾಡ್ಯಾರ ಇವರೆಲ್ಲ.
ಉತ್ತಾರಿ ಯಾವ್ದು?
ಉತ್ತಾರಿ ಒಂದು ಬೇರೆ ಕೊಟ್ಟಾರ್ರಿ, ಲೋನ್ ಒಂದು ಬೇರೆ ಕೊಟ್ಟಾರ. ಮತ್ತೆ ಅರ್ಧ ಲೋನ್ ಇವ ತೊಗೊಂಡ್ ಹೋಗ್ಯಾರ, ತುಂಬಿಲ್ಲ ಇವ. ತುಂಬಲಾರ ಬಟ್ಟಾಗ ಫೈನಾನ್ಸ್ ಅವ್ರು ಬಂದ್ ಕೇಸಿಂದ ಸೀಲ್ ಮಾಡ್ಯಾರ.
ಇವ್ರಿಗೆ ಅವ್ರ ಆಸ್ತಿ.